ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಕಾರ್ಯನಿರ್ವಹಣಾಧಿಕಾರಿಗಳೇ, ನಗರಸಭೆಯ ಕಮಿಷನರ್ ಅವರೇ, ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳೇ ಹಾಗೂ ನನ್ನ ಆತ್ಮೀಯ ಅಧಿಕಾರಿ ವರ್ಗದವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರುಗಳು, ಪದಾಧಿಕಾರಿಗಳೇ, ಮುಖ್ಯ ಭಾಷಣಕಾರರಾದಂಥ ಗಂಗಪ್ಪ ಸರ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕಿನ ಸಾರ್ವಜನಿಕ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಈ ದಿನ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ದಿನ. ಭಾರತ ಮಾತೆಗೆ ಅಂಟಿದ್ದಂಥ ದಾಸ್ಯದ ಶೃಂಖಲೆಗಳನ್ನ ಕಳಚಿದ ಅಪೂರ್ವವಾದಂಥ ದಿನ, ಶ್ರೇಷ್ಠವಾದಂಥ ದಿನ, ಮಹತ್ವಪೂರ್ಣವಾದಂಥ ದಿನ. ಭಾರತದಲ್ಲಿ ಬ್ರಿಟಿಷರ ಆಡಳಿತದ ಅಂತ್ಯ ಈ ಭೂಮಿ ಮೇಲಿನ ಅಂತ್ಯವಲ್ಲ. ಈ ಸ್ವಾತಂತ್ರ್ಯದ ಹೋರಾಟ ಹಲವು ಮಹನೀಯರ ತ್ಯಾಗ ಬಲಿದಾನದ ಧರ್ಮದ ಪ್ರತೀಕ. ಈ ಭಾರತದ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಹಲವು ಹಲವು ಸಾರಿ ಜೈಲು ಪಾಲಾಗಿ ತಮ್ಮ ತ್ಯಾಗ ಬಲಿದಾನವನ್ನು ಮಾಡಿ ಹುತಾತ್ಮರಾದಂಥ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರೂರವರು, ಲಾಲಾ ಲಜಪತ್ ರಾಯ್ರವರು, ಬಿಪಿನ್ ಚಂದ್ರಪಾಲ್ರವರು, ಚಂದ್ರಶೇಖರ್ ಆಜಾದರು, ಮಂಗಲ್ ಪಾಂಡೆ ಅವರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು, ಕಿತ್ತೂರು ರಾಣಿ ಚೆನ್ನಮ್ಮ ಅವರು, ಹೀಗೆ ನಮ್ಮ ಮುಂದೆ ನಮ್ಮಲ್ಲಿ ಇಲ್ಲದಂತ, ನಮ್ಮ ಕಣ್ಣಿಗೆ ಕಾಣದಂತ ಅದೆಷ್ಟೋ ಮಹಾನ್ ನಾಯಕರನ್ನ ನಾವಿವತ್ತು ಸ್ಮರಿಸಬೇಕಾದಂಥ ದಿನ. ನಮ್ಮ ಸ್ವಾತಂತ್ರ್ಯದ ಹೋರಾಟ ನಮ್ಮ ಭಾರತದ ನವಭಾರತದ ಉದಯವನ್ನ ನಮಗೆ ಸ್ಮರಣೆ ಮಾಡಿಕೊಡುತ್ತೆ. ಇಡೀ ಭಾರತದಲ್ಲಿ ಇವತ್ತು ಗಗನಕ್ಕೆ ಹಾರಾಡ್ತಾ ಇರತಕ್ಕಂಥ ತ್ರಿವರ್ಣ ಧ್ವಜ ನಮ್ಮ ಹೆಮ್ಮೆಯ ಗೋಪುರವಾಗಿದೆ. ಗಾಂಧೀಜಿಯವರ ಶಾಂತಿ, ಅಹಿಂಸೆ ಈ ಒಂದು ಮಂತ್ರ, ಭಗತ್ ಸಿಂಗರ ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ದೃಢ ಹೇಳಿಕೆ, ಸುಭಾಷ್ ಚಂದ್ರ ಬೋಸ್ರವರು ನನಗೆ ರಕ್ತ ಕೊಡಿ, ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುತ್ತೇನೆ ಎಂಬ ವೀರವಾದ ಘೋಷವಾಕ್ಯ, ಈ ಎಲ್ಲ ಒಂದು ಘೋಷವಾಕ್ಯಗಳನ್ನ, ಹೇಳಿಕೆಗಳನ್ನ ನಾವು ಸ್ಮರಣಿಸ್ತಾ ಇದ್ರೆ ಇಡೀ ಭಾರತದ ಜನರಲ್ಲಿ ಹೃದಯದಲ್ಲಿ ಅವರ ದೇಶ ಪ್ರೇಮ, ದೇಶಭಕ್ತಿ ಹಿಮ್ಮಡಿಗೊಳಿಸುತ್ತದೆ ಈ ವಾಕ್ಯಗಳು. ಇವತ್ತು ನಾವು ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಡಬೇಕಾಗಿಲ್ಲ, ಕಷ್ಟಪಟ್ಟು ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹನೀಯರ ಆದರ್ಶಗಳ ಹಾದಿಯಲ್ಲಿ ನಾವು ಇವತ್ತು ನಡಿಬೇಕಾಗಿದೆ. ಕಷ್ಟಪಟ್ಟು ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಶ್ರಮಿಸಿದಂತ ಮಹಾನ್ ನಾಯಕರ ಒಂದು ಹಾದಿಯಲ್ಲಿ ನಾವು ನಡಿಬೇಕಾಗಿದೆ. ಅವರ ಆದರ್ಶಗಳನ್ನ ನಾವು ಮೈತುಂಬಿಕೊಳ್ಳಬೇಕಾಗಿದೆ. ನಿಸ್ವಾರ್ಥವಾಗಿ ಯಾವುದೇ ಪ್ರತಿಫಲಾಕ್ಷೇಪ ಇಲ್ಲದೆ, ಹಗಲಿರುಳೆನ್ನದೆ, ಬಿಸಿಲು ಗಾಳಿ ಎನ್ನದೆ ಇವತ್ತು ದೇಶಕ್ಕೆ ಅನ್ನ ನೀಡ್ತಾ ಇರ್ತಕ್ಕಂಥ ರೈತರನ್ನ ನಾವು ಗೌರವಿಸಬೇಕು. ಇಡೀ ದೇಶವನ್ನ ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಇಡೀ ದೇಶವನ್ನ ಹಗಲಿರುಳೆನ್ನದೆ ದೇಶ ಕಾಯುತ್ತಿರ್ತಕ್ಕಂಥ ಯೋಧರನ್ನ ಕೂಡ ನಾವು ಗೌರವಿಸಬೇಕು. ಹಿರಿಯ ನಾಗರಿಕರನ್ನ, ಮಹಿಳೆಯರನ್ನ, ಮಕ್ಕಳನ್ನ ಗೌರವಿಸುತ್ತಾ ಭಾರತದ ಐಕ್ಯತೆ, ಭಾವೈಕ್ಯತೆಗಾಗಿ ಶ್ರಮಿಸುತ್ತಾ ಭ್ರಾತೃತ್ವ ಭಾವನೆಯನ್ನ, ಬಂಧುತ್ವ ಭಾವನೆಯನ್ನ ಗಟ್ಟಿಗೊಳಿಸುವುದಕ್ಕಾಗಿ ನಾವೆಲ್ಲರೂ ಕೂಡ ಶ್ರಮಿಸಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇಡೀ ಭಾರತದ ಆರ್ಥಿಕ ಅಭಿವೃದ್ಧಿಗೆ, ಸಾಮಾಜಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿಗೆ ನಾವೆಲ್ಲರೂ ಒಟ್ಟಾಗಿ ಕೈ ಜೋಡಿಸಿ ಭಾರತದ ಪ್ರಗತಿಗಾಗಿ ಶ್ರಮಿಸೋಣ. ಇಡೀ ವಿಶ್ವದಲ್ಲಿ ಭಾರತದ ಕೀರ್ತಿಯನ್ನು ಬೆಳಗೋಣ. ಈ ಸಂದೇಶವನ್ನ ಇಡೀ ತಾಲೂಕಿನ ಜನತೆಗೆ ಸಾರುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.